ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಮಂಗಳಗೌರಿ ವ್ರತ ಕಥೆ. ಎಲೈ ನಂದಕುಮಾರನಾದ ಗೋವಿಂದನೇ, ನಿನ್ನಿಂದಾಶ್ರಿತವಾದ ಅನೇಕ ಕಥೆಗಳನ್ನು ಕೇಳಿದೆನು ಮತ್ತು ಇನ್ನೂ ಕೇವಲ ಅಪೇಕ್ಷಿತನಾಗಿರುವ ನನಗೆ ಪುತ್ರರಿಗೆ ಆಯುರ್ವೃದ್ಧಿಕರವಾಗಿರುವ ವ್ರತವೊಂದನ್ನು ಹೇಳಬೇಕೆಂದು ಧರ್ಮರಾಯನು ಪ್ರಾರ್ಥಿಸಲು ಶ್ರೀಕೃಷ್ಣನು, ಎಲೈ ಯದು ಯದುನಂದನನೇ ಕೇಳು, ಪುತ್ರರಿಗೆ ಆಯುಷ್ಯ ವೃದ್ಧಿಕರವಾಗಿಯೂ ಪುತ್ರಿಯರಿಗೆ ವೈಧವ್ಯ ನಾಶಕರವಾಗಿಯೂ ಇರುವ ಪುಣ್ಯಕರವಾದ ಅಪೂರ್ವವಾದ ಕಥೆಯನ್ನು ಹೇಳುತ್ತೇನೆ. ಸ್ಥಿರ ಮನಸ್ಸಿನಿಂದ ಕೇಳುವವನಾಗು. ಪೂರ್ವಕಾಲದಲ್ಲಿ ಸುಪ್ರಸಿದ್ಧವಾದ ಕುಂಡಲೀಪುರವೆಂಬ ಒಂದು ರಾಜ್ಯವಿದ್ದಿತು. ಆ ಪಟ್ಟಣದಲ್ಲಿ ಸತ್ಪುರುಷನೂ ಸುಪ್ರಸಿದ್ಧನೂ ಆಗಿರುವ ಧರ್ಮಪಾಲನೆಂಬ ವರ್ತಕನಿದ್ದನು. ಆತನು ಬಹಳ ಹಣವಂತನಾಗಿದ್ದನು. ಮಕ್ಕಳಿಲ್ಲದ ವ್ಯಥೆಯು ಆತನಿಗೆ ತಪ್ಪಿರಲಿಲ್ಲ. ಹೀಗಿರುವಲ್ಲಿ ಒಬ್ಬ ಸನ್ಯಾಸಿಯು ವಿಭೂತಿ ರುದ್ರಾಕ್ಷಿಗಳಿಂದಲೂ ಜಟೆಗಳಿಂದಲೂ ನಾರುಮುಡಿಗಳಿಂದಲೂ ಶೋಭಿತನಾಗಿ ಅವರ ಮನೆಗೆ ಬಂದು ಪ್ರತಿದಿನವೂ ಭಿಕ್ಷವನ್ನು ತೆಗೆದುಕೊಳ್ಳದೆ ಹೊರಟು ಹೋಗುತ್ತಿದ್ದನು. ಈ ಯತಿಯ ಅನಾದರಣೆಯು ವರ್ತಕನಿಗೂ ಆತನ ಭಾರ್ಯೆಗೂ ಬಹುಮಟ್ಟಿಗೆ ಅವಮಾನಕ್ಕೆ ಆಕರವಾಯಿತು. ಹೀಗಿರಲು ಒಂದಾನೊಂದು ದಿನ ವರ್ತಕನ ಭಾರ್ಯೆಯು ತನ್ನ ಮನೋಗತವನ್ನು ಪತಿಗೆ ತಿಳಿಸಿ ಅತ್ಯಂತ ದುಃಖಪಟ್ಟಳು. ಅದಕ್ಕೆ ಆತನು, ಪ್ರಿಯೆ, ಇದಕ್ಕಾಗಿ ಚಿಂತೆ ಏಕೆ? ಆತನು ಭಿಕ್ಷಕ್ಕೆ ಬರುವ ಸಮಯಕ್ಕೆ ಸರಿಯಾಗಿ ಚಿನ್ನದ ನಾಣ್ಯವನ್ನು ಕೈಯಲ್ಲಿಟ್ಟುಕೊಂಡು ನಿಂತಿರು. ಆತನು ಬರುತ್ತಲೇ ಚಿನ್ನದ ನಾಣ್ಯವನ್ನು ಆತನ ಕೈಯಲ್ಲಿ ಹಾಕಿಬಿಡು ಎಂದು ಹೇಳಲು ಆಕೆಯು ಪತಿಯ ವಾಕ್ಯದಂತೆ ಮಾರನೆಯ ದಿನ ಚಿನ್ನದ ನಾಣ್ಯಗಳನ್ನು ತೆಗೆದುಕೊಂಡು ಯತಿಯು ಬರುವ ವೇಳೆಗೆ ಸರಿಯಾಗಿ ಬೀದಿಯ ಬಾಗಿಲಿಗೆ ಬಂದು ನಾಣ್ಯಗಳನ್ನು ಕೊಡಲು ಆ ಯತಿಯು, ನಿನಗೆ ಮಕ್ಕಳಿಲ್ಲವಾದ್ದರಿಂದ ನಾನು ಭಿಕ್ಷವನ್ನು ತೆಗೆದುಕೊಳ್ಳುವುದಿಲ್ಲವೆಂದು ಹೊರಟು ಹೋಗುತ್ತಿದ್ದರೂ ಈ ಹಣವನ್ನು ನನ್ನ ಮಡಿಲಲ್ಲಿ ಹಾಕಿ ಮೋಸ ಮಾಡಿದ್ದರಿಂದ ನಿನಗೆ ಮಕ್ಕಳಿಲ್ಲದೆಯೇ ಹೋಗಲಿ ಎಂದು ಶಾಪವಿತ್ತನು. ಆಗ ಆಕೆಯು ಸನ್ಯಾಸಿಯನ್ನು ಕುರಿತು, ಸ್ವಾಮಿ, ನನ್ನ ನನ್ನ ಅವಿವೇಕದಿಂದ ತಮ್ಮಿಂದ ಶಾಪಗ್ರಸ್ತಳಾದೆನು. ಇದು ಪರಿಹಾರವಾಗಲು ದಾರಿಯೊಂದನ್ನು ಹೇಳಬೇಕು ಎಂದು ಪ್ರಾರ್ಥಿಸಿಕೊಳ್ಳಲು ಸನ್ಯಾಸಿಯು ಕರುಣಾಂತರಂಗನಾಗಿ, ಎಲೈ ಮಗಳೇ, ನೀನು ಈಗಲೇ ಮನೆಗೆ ಹೋಗಿ ನಿನ್ನ ಪತಿಯೊಡನೆ ಹೇಳು, ಕಪ್ಪು ಉಡುಪನ್ನು ಧರಿಸಿ ಕಪ್ಪು ಕುದುರೆಯ ಮೇಲೇರಿ ಅರಣ್ಯಕ್ಕೆ ಹೋಗಿ ಅಲ್ಲಿ ಕುದುರೆಯು ಜಾರುವವರೆಗೂ ಪ್ರಯಾಣವನ್ನು ಮಾಡಿ, ಕುದುರೆಯು ಎಲ್ಲಿ ಜಾರುವುದೋ ಅಲ್ಲಿ ಆ ಪ್ರದೇಶದಲ್ಲಿ ಅಗೆದರೆ ಸೊಗಸಾದ ಜಲವೂ ಅನೇಕ ವಿಧವಾದ ಮೃಗ ಪಕ್ಷಿಗಳಿಂದ ಕೂಡಿದಾಗಿಯೂ ನವರತ್ನಗಳಿಂದ ಕೆತ್ತಲ್ಪಟ್ಟ ಚಿನ್ನದಿಂದ ಕೂಡಿದುದಾಗಿಯೂ ನಾನಾ ಜಾತಿಯ ಸುಗಂಧ ಪುಷ್ಪಭರಿತವಾಗಿರುವ ಒಂದು ದೇವಾಲಯವು ಕಾಣುವುದು. ಆ ದೇವಾಲಯದಲ್ಲಿ ಭಕ್ತರ ಇಷ್ಟಾರ್ಥಗಳನ್ನೆಲ್ಲ ಸಲ್ಲಿಸುವ ಪಾರ್ವತೀ ದೇವಿಯು ನೆಲೆಯಾಗಿರುವಳು. ಆಕೆಯನ್ನು ಯಥಾವಿಧಿಯು ಷೋಡಶೋಪಚಾರ ಪೂಜೆಯಿಂದ ಅರ್ಚಿಸಿದರೆ ನಿನಗೆ ಈ ಶಾಪವು ಪರಿಹಾರವಾಗುವುದು ಎಂದು ಹೇಳಲು ಈ ವ್ರತಾಂಗನೆಯು ಸಂತೋಷದಿಂದ ಆತನ ಪಾದಗಳಿಗಭಿವಂದಿಸಿ ಸ್ತುತಿಸು ಸ್ತುತಿಸುತ್ತಿರುವಂತೆಯೇ ಆತನು ಅಂತರ್ಧಾನನಾದನು. ನಂತರ ತಾನು ಮನೆಯೊಳಕ್ಕೆ ಬಂದು ಸನ್ಯಾಸಿಯಿಂದ ತನಗುಂಟಾದ ಶಾಪವನ್ನು ವಿಮೋಚನೆಯ ವಿಧಾನವನ್ನು ತಿಳಿಸಲು ಕೇಳಿದ ವರ್ತಕನು ಕೂಡಲೇ ಕಪ್ಪು ಬಟ್ಟೆಗಳನ್ನುಟ್ಟು ಕಪ್ಪು ಕುದುರೆಯ ಮೇಲೇರಿ ಅರಣ್ಯಕ್ಕೆ ಹೋದನು. ಆ ಅರಣ್ಯವು ದೊಡ್ಡ ದೊಡ್ಡ ವೃಕ್ಷಗಳಿಂದ ನಿಬಿಡವಾಗಿದ್ದಾಗಿಯೂ ಆ ವೃಕ್ಷಗಳ ಮಧ್ಯಪ್ರದೇಶದಲ್ಲಿ ಸಿಂಹ, ಹುಲಿ, ಕಾಡೆಮ್ಮೆ ಮೊದಲಾದ ದುಷ್ಟ ಮೃಗಗಳಿಂದ ನಿಬಿಡವಾಗಿಯೂ ಇದ್ದು ಆ ವರ್ತಕನಿಗೆ ಬಹಳ ಭಯವನ್ನುಂಟು ಮಾಡುತ್ತಿದ್ದಿತು. ಹಾಗೆಯೇ ಪ್ರಯಾಣ ಮಾಡುತ್ತಿರಲು ಆ ಪ್ರದೇಶದಲ್ಲಿ ಕಮಲ ಪುಷ್ಪಗಳಿಂದಾವೃತವಾದ ರಮ್ಯವಾದ ಸರೋವರವೊಂದು ಕಾಣಿಸಿತು. ಅಲ್ಲಿ ಕುದುರೆಯಿಂದಿಳಿದು ಸ್ನಾನ ಸಂಧ್ಯಾವಂದನೆಗಳನ್ನು ಆಚರಿಸಿ ಮುಂದೆ ಸ್ವಲ್ಪ ದೂರ ಪ್ರಯಾಣ ಮಾಡುವಷ್ಟರಲ್ಲಿಯೇ ಕುದುರೆಯು ಜಾರಿತು. ಕೂಡಲೇ ವರ್ತಕನು ಸಂತೋಷಗೊಂಡವನಾಗಿ ಕುದುರೆಯಿಂದ ಇಳಿದು ದೇವಾಲಯ ಸಿಗುವವರೆಗೂ ಭೂಮಿಯನ್ನಗೆದು ತನ್ನ ಇಷ್ಟದಂತೆ ಅನೇಕ ವಿಧವಾದ ಫಲಪುಷ್ಪಭರಿತ ವೃಕ್ಷಗಳಿಂದಲೂ ರತ್ನಖಚಿತವಾದ ಚಿನ್ನದ ಗೋಡೆಗಳಿಂದಲೂ ಕೂಡಿ ಮೆರೆಯುವ ದೇವಾಲಯವನ್ನು ಕಂಡು ಯತಿಯು ವಾಕ್ಯ ಯತಿಯ ವಾಕ್ಯವನ್ನು ಸ್ಮರಿಸುತ್ತಾ ದೇವಾಲಯದೊಳಗೆ ಪ್ರವೇಶಿಸಿ ಸ್ಥಿರಮನಸ್ಕನಾಗಿ ಹೊರ ಸ್ಥಿರಮನಸ್ಕನಾಗಿ ಹೊಂಬಣ್ಣವಾದ ವಸ್ತುಗಳಿಂದಲೂ ಚಂದನವನ್ನು ಶುಭಕರವಾದ ಅಕ್ಷತೆಗಳನ್ನು ಧೂಪದೀಪಗಳಿಂದಲೂ ನಾನಾ ವಿಧ ಶಾ ಶಾಖ ಪಕ್ವಾನ್ನಗಳನ್ನು ಶರ್ಕರೆಯಿಂದ ಕೂಡಿದ ಕ್ಷೀರವನ್ನು ತಾಂಬೂಲ ದಕ್ಷಿಣೆಗಳನ್ನು ಸಿದ್ಧಮಾಡಿಕೊಂಡು ಶಾಸ್ತ್ರೋಕ್ತವಾಗಿ ದೇವಿಗೆ ಪೂಜೆಯನ್ನು ಮಾಡಲು ಆಕೆಯು ಸುಪ್ರೀತಳಾಗಿ ಈ ಅರಣ್ಯ ಮಧ್ಯದಲ್ಲಿ ನನಗೆ ಇಂತಹ ಅಮೋಘವಾದ ಪೂಜಾದ್ರವ್ಯಗಳಿಂದ ಪೂಜಿಸಿದವನಿಗೆ ವರವನ್ನು ಕೊಡದಿರಲಾಗದೆಂದುಕೊಂಡು ಪ್ರತ್ಯಕ್ಷಳಾಗಿ, ಎಲೈ ವ್ಯಾಪಾರಿಯೇ, ನಿನಗೆ ಬೇಕಾದುದನ್ನು ಕೇಳು, ಕೊಡುವೆ ಎಂದು ಹೇಳಲು ಈ ವರ್ತಕನು, ಮಾತೆಯೇ, ನನಗೆ ಬೇಕಾದಷ್ಟು ಐಶ್ವರ್ಯವಿದ್ದರೂ ಸಂತಾನವಿಲ್ಲದೆ ಬಹಳವಾಗಿ ನೊಂದಿರುತ್ತೇನೆ. ಸಂತಾನವಾಗುವಂತೆ ಅನುಗ್ರಹಿಸಿ ಪಿತೃವರ್ಗವನ್ನು ಪಾವನ ಮಾಡಿ ನನಗೆ ಸಂತೋಷವನ್ನುಂಟು ಮಾಡಬೇಕು ಎಂದು ಪ್ರಾರ್ಥಿಸಲು ದೇವಿಯು, ಎಲೈ ಧರ್ಮಪಾಲನೆ, ಮಕ್ಕಳಲ್ಲಿ ಮಕ್ಕಳಿಂದುಂಟಾಗುವ ಸಂತೋಷ ಸುಖವು ಸುಖವು ನಿನಗಿಲ್ಲವು. ಆದಾಗ್ಯೂ ವೈಧವ್ಯವನ್ನು ಧರಿಸುವ ಒಬ್ಬ ಪುತ್ರಿಯನ್ನಾಗಲಿ, ಅಲ್ಪಾಯಸ್ಸುಳ್ಳ ಸುಂದರನಾದ ಒಬ್ಬ ಪುತ್ರನನ್ನಾಗಲಿ, ದೀರ್ಘಾಯುವಾದ ಒಬ್ಬ ಕುರುಡ ಪುತ್ರನನ್ನಾಗಲಿ ಅಪೇಕ್ಷಿಸಿದರೆ ಕೊಡುವೆನು ಎಂದು ಹೇಳಲು ವರ್ತಕನು, ಜನನೀ, ಸುಂದರನೂ ಅಲ್ಪಾಯುವೂ ಆದ ಪುತ್ರನನ್ನೇ ಕೊಡು ಎಂದು ಪ್ರಾರ್ಥಿಸಲು ದೇವಿಯು ಪಕ್ಕದಲ್ಲಿದ್ದ ಗಣಪತಿಯ ಮೇಲೆ ಹತ್ತಿ ಅಲ್ಲಿಂದ ಒಂದು ಮಾವಿನ ಹಣ್ಣನ್ನು ತೆಗೆದುಕೊಂಡು ಅದನ್ನು ನಿನ್ನ ಸತಿಗೆ ಕೊಟ್ಟಲ್ಲಿ ಇಷ್ಟಾರ್ಥವು ನೆರವೇರುವುದು ಎಂದು ಹೇಳಲು ಧರ್ಮಪಾಲನು ಅವಿವೇಕದಿಂದ ಗಣಪತಿಯ ನಾಭಿಯ ಮೇಲೇರಿ ಮಾವಿನ ಮರದಲ್ಲಿ ತನಗೆ ಬೇಕಾದಷ್ಟು ಹಣ್ಣುಗಳನ್ನು ಕಿತ್ತುಕೊಂಡು ಕೆಳಕ್ಕೆ ನೋಡಲು ಒಂದೇ ಹಣ್ಣು ಕಾಣಿಸಿತು. ನಂತರ ಮತ್ತೊಂದು ಸಲ ಹತ್ತಿದನು. ಆಗಲೂ ಇದೇ ರೀತಿಯಾಯಿತು. ಹೀಗೆ ಅನೇಕ ಸಲ ಮಾಡುತ್ತಿರಲು ಗಣಪತಿಯು ಕೋಪಗೊಂಡವನಾಗಿ ನಿನ್ನ ಮಗ ಹದಿನಾರನೆಯ ವರ್ಷದಲ್ಲಿ ಹಾವು ಕಚ್ಚಿ ಸಾಯಲಿ ಎಂದು ಶಾಪವನ್ನು ಕೊಟ್ಟನು. ಆನಂತರ ಧರ್ಮಪಾಲನು ಖಿನ್ನನಾಗಿ ಉಳಿದಿದ್ದ ಒಂದು ಫಲವನ್ನೇ ವಸ್ತ್ರದಲ್ಲಿ ಗಂಟು ಹಾಕಿಕೊಂಡು ಬಂದು ತನ್ನ ಸತಿಗೆ ಕೊಡಲು ಆಕೆಯು ಅದನ್ನು ಭಕ್ಷಿಸಿ ಪತಿಯೊಡನೆ ಸುಖವಾಗಿದ್ದು ಒಂದು ದಿನ ಗರ್ಭವನ್ನು ಧರಿಸಿದಳು. ನವಮಾಸಗಳು ಪೂರ್ತಿಯಾಗಲು ಒಂದು ಸುಲಗ್ನದಲ್ಲಿ ಸುಂದರನಾದ ಮಗನನ್ನು ಹೆತ್ತಳು. ಆರನೆಯ ದಿನದಲ್ಲಿ ಇಷ್ಟದೇವತಾ ಪೂಜೆಯನ್ನು ಮಾಡಿ ಹನ್ನೆರಡನೇ ದಿನ ಶಿವ ಎಂದು ನಾಮಕರಣವನ್ನು ಮಾಡಿದರು. ಆರನೆಯ ತಿಂಗಳಲ್ಲಿ ಅತ್ಯುತ್ಸಾಹದಿಂದ ಅನ್ನಪ್ರಾಶನವನ್ನು ಮಾಡಿದರು. ಶಾಸ್ತ್ರೋಕ್ತವಾಗಿ ಆ ಬಾಲನಿಗೆ ಮೂರನೆಯ ವರ್ಷದಲ್ಲಿ ಚೌಲವನ್ನು, ಎಂಟನೇ ವರ್ಷದಲ್ಲಿ ಉಪನಯನವನ್ನು ಮಾಡಿದರು. ಹೀಗೆಯೇ ನಡೆದ ಬಾಲಕನಿಗೆ ಹೀಗೆಯೇ ನಡೆದು ಬಾಲಕನಿಗೆ ಹತ್ತು ವರ್ಷಗಳು ಪ್ರಾಪ್ತವಾಗಲು ಧರ್ಮಪಾಲನು ಧರ್ಮಪಾಲನ ಪತ್ನಿಯು, ಪ್ರಿಯನೇ, ಮಗನಿಗೆ ವಿವಾಹವು ಮಾಡಬೇಕು ಎಂದು ಪ್ರಾರ್ಥಿಸಲು ಧರ್ಮಪಾಲನು, ಪ್ರಿಯಳೇ, ಪುತ್ರನನ್ನು ನಾನು ಕಾಶಿ ಕ್ಷೇತ್ರಕ್ಕೆ ಕಳುಹಿಸಬೇಕೆಂದು ಸಂಕಲ್ಪ ಮಾಡಿರುತ್ತೇನೆ. ಕಾಶಿ ಕ್ಷೇತ್ರಕ್ಕೆ ಹೋಗಿ ಬಂದ ನಂತರ ನಿನ್ನ ಇಷ್ಟಾರ್ಥದಂತೆ ವಿವಾಹವನ್ನು ಮಾಡುವೆನು ಎಂದು ಹೇಳಿ ತನ್ನ ಬಾಮೈದುನನ್ನು ಜೊತೆ ಮಾಡಿ ಕಾಶಿ ಕ್ಷೇತ್ರಕ್ಕೆ ಪ್ರಯಾಣವನ್ನು ಏರ್ಪಡಿಸಿದನು. ಸೋದರ ಮಾವನೊಂದಿಗೆ ಶಿವನು ಪ್ರಯಾಣ ಮಾಡುತ್ತಾ ದಾರಿಯಲ್ಲಿ ಅನೇಕ ಮಹಾಸ್ಥಳಗಳನ್ನು ಸಂದರ್ಶಿಸಿ ಅಲ್ಲಲ್ಲಿ ದಾನ ಧರ್ಮಗಳನ್ನು ಮಾಡುತ್ತಾ ಪ್ರತಿಷ್ಠಾ ನಗರಕ್ಕೆ ಬಂದರು. ಅಲ್ಲಿ ಕೆಲವು ಕನ್ಯೆಯರು ಸೇರಿ ಜಗಳವಾಡುತ್ತಿರಲು ಮಾವನೂ ಅಳಿಯನೂ ಅಲ್ಲಿಯೇ ನಿಂತರು. ಆ ಕನ್ಯೆಯರ ಮಧ್ಯದಲ್ಲಿ ಚಿನ್ನದ ಗೊಂಬೆಯಂತೆ ಶೋಭಾಯಮಾನಳಾಗಿರುವ ಸುಶೀಲೆ ಎಂಬ ಕನ್ಯೆಯನ್ನು ಮತ್ತೊಬ್ಬ ಬಾಲಕಿಯು ಕಲಹ ಕಾರಣದಿಂದ ಅರಂಡೆ ನಿರ್ಭಾಗ್ಯಳೆ ಎಂದು ಬೈಯುತ್ತಿರಲು ಅದನ್ನು ಕೇಳಿದ ಸುಶೀಲೆಯು, ಎಲೈ ಸಖಿಯೇ, ಸುಮ್ಮನೆ ನನ್ನನ್ನೇಕೆ ಬೈಯುತ್ತೀಯೆ? ನಮ್ಮ ಜನನಿಯು ಮಾಡುತ್ತಿರುವ ಅಮೋಘವಾದ ಗೌರಿಯ ವ್ರತದ ಪ್ರಭಾವದಿಂದ ಆಕೆಯ ಹೆಣ್ಣು ಮಕ್ಕಳಿಗೆ ವೈಧವ್ಯವಿಲ್ಲದೆ ಸದಾ ಸುಮಂಗಲಿಯಾಗಿರು ಸುಮಂಗಲಿಯರಾಗಿಯೇ ಇರುವುದರಿಂದ ನೀನು ಹೇಳಿದಂತೆ ಎಂದಿಗೂ ನಡೆಯಲಾರದು. ಶುಭಕರವಾದ ಈ ವ್ರತದ ಪ್ರಭಾವವನ್ನು ಹೇಳುವೆನು ಕೇಳು. ಇಂತಹ ಶುಭವಾದ ವ್ರತವನ್ನು ಮಾಡುವ ಕಾಲದಲ್ಲಿ ಇಡುವ ಧೂಪದೀಪಗಳನ್ನು ಇಟ್ಟಿರುವ ಕಡೆಯಲ್ಲಿ ಇರುವವರೆಗೂ ಸಹ ಸುಖವುಂಟಾಗುವುದು ಎಂದು ಹೇಳಲು ಈ ಮಾತನ್ನು ಕೇಳಿ ಆ ಹುಡುಗನ ಸಹೋದರ ಸೋದರ ಮಾವನು ವಿಸ್ಮಿತನಾಗಿ, ಈ ಬಾಲಕಿಯ ತಾಯಿಯಿಂದ ನಮ್ಮ ಹುಡುಗನ ತಲೆಯ ಮೇಲೆ ಅಕ್ಷತೆಯನ್ನು ಹಾಕಿಸಿದರೆ ಇವನು ದೀರ್ಘಾಯುವಾಗುವನು ಎಂದು ಯೋಚಿಸಿ ಆ ಬಾಲಕಿಯು ಹೋಗುತ್ತಿದ್ದ ದಾರಿಯಲ್ಲೇ ಅನುಸರಿಸಿ ಹೊರಟನು. ಸುಂದರಾಂಗಿಯಾದ ಸುಶೀಲೆಯು ತನ್ನ ಮನೆಗೆ ಹೊರಟಳು. ಅವರ ಮನೆಯ ಸಮೀಪದಲ್ಲಿ ದಿವ್ಯವಾದ ತಟಾಕದಿಂದ ಪ್ರಕಾಶಮಾನವಾದ ಒಂದು ಸ್ಥಳದಲ್ಲಿ ಇವರಿಬ್ಬರೂ ವಾಸ ಮಾಡುತ್ತಿದ್ದರು. ಇತ್ತ ಸುಶೀಲೆ ತಂದೆಯಾದ ಹರಿ ಎಂಬುವನು ತಟಾಕದ ಸಮೀಪದಲ್ಲಿರುವ ಸ್ವಾಮಿಯ ಆಜ್ಞೆಯಂತೆ ಸಕಲ ಕಾರ್ಯಗಳನ್ನು ಮಾಡುತ್ತಿದ್ದನಾದ ಕಾರಣ ಸುಶೀಲೆಗೆ ಪ್ರಾಪ್ತವಾಗಿರುವಂತೆ ವಿವಾಹ ಕಾಲದ ದೆಸೆಯಿಂದ ದೇವರನ್ನು ಪ್ರಸಾದ ಕೇಳಿ ಮುಂದಿನ ಕಾರ್ಯಕ್ಕೆ ತೊಡಗಬೇಕೆಂದು ಯೋಚಿಸಿ ದೇವಾಲಯಕ್ಕೆ ಹೋಗಿ ಶಿವನನ್ನು ಅರ್ಚಿಸಿ ಪ್ರಸಾದವನ್ನು ಬೇಡಲು ಶಿವನು ಪ್ರಸಾದವನ್ನು ಕೊಡದಿರಲು ಸುಶೀಲೆಯ ಮಾತಾಪಿತೃಗಳಿಬ್ಬರೂ ಕೈಗಳನ್ನು ಜೋಡಿಸಿಕೊಂಡು ಅತ್ಯಂತ ವಿನಯದಿಂದ ಪಾರ್ವತೀ ದೇವಿಯನ್ನು ಹೀಗೆ ಪ್ರಾರ್ಥಿಸಿದರು. ತಾಯೇ ಅಂಬಿಕೆಯೇ, ನಮ್ಮ ಪುತ್ರಿಗೆ ವಿವಾಹ ಕಾಲವು ಸನ್ನಿಹಿತವಾಗಿರುವುದು. ಆಕೆಯನ್ನು ಯಾವ ವರನಿಗೆ ಕೊಡಬೇಕೆಂಬ ವಿಚಾರವನ್ನು ನಿನ್ನ ಕಾಂತನು ನಿರ್ಧಾರ ಮಾಡಿ ಹೇಳಲಿಲ್ಲ. ಆತನ ಅನುಜ್ಞೆಯಿಲ್ಲದೆ ಯಾವ ಕೆಲಸವನ್ನು ನಾವು ಮಾಡತಕ್ಕವರಲ್ಲವೆಂಬುದು ನಿನಗೆ ತಿಳಿಯದ ವಿಷಯವಲ್ಲ. ಅನುಗ್ರಹಿಸು ಎಂದು ಪ್ರಾರ್ಥಿಸಲು ಆ ಸಮಯದಲ್ಲಿಯೇ ಶಿವನ ಸೋದರ ಮಾವನು ತನ್ನ ಅಳಿಯನಿಗೆ ಸುಶೀಲೆಯನ್ನು ಸಂಘಟಿಸಬೇಕೆಂಬ ಸಂಕಲ್ಪದಿಂದ ದೇವಿಯ ವಿಗ್ರಹದ ಹಿಂಭಾಗದಲ್ಲಿ ಸೇರಿಕೊಂಡು, ಎಲೈ ದಂಪತಿಗಳಿರ, ಇಲ್ಲಿಗೆ ಪರಸ್ಥಳದಿಂದ ಬಂದಿರತಕ್ಕ ಶಿವನೆಂಬ ವರನು ನಿಮ್ಮ ಮಗಳಿಗೆ ತಕ್ಕವನು, ಆತನಿಗೆ ಕೊಟ್ಟು ಮದುವೆಯನ್ನು ಮಾಡಬಹುದು ಎಂದು ಹೇಳಿದನು. ಈ ರೀತಿಯಾಗಿ ಹೇಳಲ್ಪಟ್ಟ ಮಾತು ದೇವಿಯದೇ ಎಂದು ಭಾವಿಸಿ ಹರಿಯೂ ಆತನ ಭಾರ್ಯೆಯೂ ಶಿವನಿಗೆ ತಮ್ಮ ಮಗಳನ್ನು ಕೊಡಬೇಕೆಂಬ ಸಂಕಲ್ಪಯುತರಾಗಿರಲು ಬುದ್ಧಿಶಾಲಿಯಾದ ಶಿವನ ಸೋದರ ಮಾವನು ಮಾರನೇ ದಿನ ಹರಿಯ ಬಳಿಗೆ ಬಂದು ಶಿವನೆಂಬ ಬಾಲಕನು ತನ್ನ ಹಿಂದೆ ಬಂದಿರುವುದಾಗಿಯೂ ತಾನು ಕನ್ಯಾರ್ಥಿಯಾಗಿ ಬಂದಿರುವುದಾಗಿಯೂ ತಮ್ಮ ಮಗಳನ್ನು ಶಿವನಿಗೆ ಕೊಡಬೇಕೆಂಬುದಾಗಿಯೂ ಕೇಳಿದನು. ಆ ಮಾತಿಗೆ ಹರಿಯು ಸಮ್ಮತಿಸಿ ಶುಭ ಮುಹೂರ್ತವನ್ನು ಗೊತ್ತು ಮಾಡಿ ತನ್ನ ಮಗಳಾದ ಸುಶೀಲೆಯನ್ನು ಶಿವನಿಗೆ ಕೊಟ್ಟು ವಿವಾಹವನ್ನು ನಡೆಸಿದನು. ಆ ರಾತ್ರಿ ಶಿವನು ಸುಶೀಲೆಯೊಡನೆ ಮಲಗಿರಲು ಸುಶೀಲೆಯು ಸುಶೀಲೆಯ ಸ್ವಪ್ನದಲ್ಲಿ ಮಂಗಳಗೌರಿಯು ಆಕೆಯ ತಾಯಿಯ ರೂಪದಿಂದ ಬಂದು ಈ ರೀತಿಯಾಗಿ ಹೇಳಿದಳು. ಎಲೈ ಮಗಳೇ, ಪತಿಯನ್ನು ಕಚ್ಚುವುದಕ್ಕಾಗಿ ಒಂದು ದೊಡ್ಡ ಹಾವು ಬರುತ್ತಿರುವುದು, ಮೇಲಕ್ಕೇಳು. ಆ ಹಾವಿಗೆ ಹಾಲನ್ನು ಇಡು. ಅಲ್ಲದೆ ಒಂದು ದೊಡ್ಡ ಕುಂಭವನ್ನು ಇಲ್ಲಿಡು. ಆ ಹಾವು ಕುಂಭದೊಳಗೆ ಹೋಗುವುದು. ಅನಂತರ ನಿನ್ನ ಕುಪ್ಪಸದಿಂದ ಆ ಕುಂಭದ ಬಾಯಿಯನ್ನು ಕಟ್ಟು. ಉದಯಕ್ಕೆ ಎದ್ದು ಮಂಗಳ ಸ್ನಾನವನ್ನು ನಿರ್ವಹಿಸಿ ನಿಮ್ಮ ತಂದೆಗೆ ನಿಮ್ಮ ತಾಯಿಗೆ ಬಾಗಿನವನ್ನು ಕೊಡು ಎಂದು ಹೇಳಲು ಆ ಮಾತನ್ನು ಕೇಳಿ ಸುಶೀಲೆಯು ಗಾಬರಿಯಿಂದ ಮೇಲಕ್ಕೆದ್ದು ನೋಡುವಲ್ಲಿ ಒಂದು ದೊಡ್ಡ ಕರಿಯ ನಾಗರಹಾವು ಅತಿ ರಭಸದಿಂದ ಬರುತ್ತಿದ್ದಿತು. ದೇವಿಯ ಮಾತಿನಂತೆ ಅದಕ್ಕೆ ಹಾಲನ್ನಿಟ್ಟು ಒಂದು ಕುಂಭವನ್ನು ತಂದಿಡಲು ಆ ಹಾವು ಅದರೊಳಗೆ ಹೋಯಿತು. ನಂತರ ತನ್ನ ಕುಪ್ಪಸದಿಂದ ಆ ಕುಂಭದ ಬಾಯಿಯನ್ನು ಕಟ್ಟಿದಳು. ಆ ಸಮಯಕ್ಕೆ ಸರಿಯಾಗಿ ಶಿವನು ಮೇಲಕ್ಕೆದ್ದು, ಎಲೈ ಸುಶೀಲೆಯೇ, ನನಗೆ ಬಹಳ ಹಸಿವಾಗುತ್ತಿರುವುದು, ಆಹಾರವೇನನ್ನಾದರೂ ಕೊಡಲೆಂದು.
ಕೊಡೆಂದು ಕೇಳಲು ಸುಶೀಲೆಯು ಆ ಮಾತನ್ನು ಕೇಳುತ್ತಲೇ ಒಂದು ಚಿನ್ನದ ಪಾತ್ರೆಯಲ್ಲಿ ಲಡ್ಡು, ಜಿಲೇಬಿ ಮೊದಲಾದ ಭಕ್ಷ್ಯಗಳನ್ನು ತಂದುಕೊಟ್ಟಳು. ಅದನ್ನು ತಿಂದು ಚಿನ್ನದ ಪಾತ್ರೆಯಲ್ಲಿ ತನ್ನ ಮುದ್ರಿಕೆಯನ್ನು ಮುದ್ರಿಕೆಯ ಉಂಗುರವನ್ನಿಟ್ಟು ಸತಿಪತಿಗಳಿಬ್ಬರೂ ಸುಖವಾಗಿ ಮಲಗಿ ನಿದ್ರಿಸುತ್ತಿದ್ದರು. ಪ್ರಾತಃ ಕಾಲವಾಗುವುದರ ಪ್ರಾತಃ ಕಾಲವಾಗುವುದರೊಳಗೆಯೇ ಶಿವನು ಮೇಲಕ್ಕೆದ್ದು ತನ್ನ ಸತಿಗೆ ಹೇಳದೆ ಹೊರಟು ಹೋದನು. ಉದಯವಾದ ಮೇಲೆ ಸುಶೀಲೆಯು ಮೇಲಕ್ಕೆದ್ದು ತನ್ನ ಪತಿಯನ್ನು ಕಾಣದೆ ನಾಚಿಕೆಯಿಂದ ಹೊರಗೆ ಬರಲು ತನ್ನ ತಾಯಿಗೆ ಬಾಗಿನವನ್ನು ಕೊಡಲು ಅದರಲ್ಲಿದ್ದ ಮುತ್ತಿನ ಹಾರವನ್ನು ಸಂತೋಷದಿಂದ ಮಗಳಿಗೆ ಕೊಟ್ಟಳು. ನಂತರ ಸಾಕ್ಷಾತ್ ಸಾಂಬಮೂರ್ತಿಯು ಶಿವನ ವೇಷದಿಂದ ಬರಲು ಅಲ್ಲಿದ್ದವರೆಲ್ಲ ಇವನಿಗೂ ವರನಿಗೂ ಯಾವುದೇ ವ್ಯತ್ಯಾಸ ಕಾಣದಿರುವುದನ್ನು ನೋಡಿ ಇವನೇ ವರನೆಂದು ನಿಶ್ಚಯಿಸಿದರು. ಸುಶೀಲೆಯು ಆ ವರನನ್ನು ನೋಡಿ, ಅಮ್ಮ, ಇವನು ನನ್ನ ಪತಿ ಇರಲಾರನು ಎಂದು ಹೇಳಲು ಅಲ್ಲಿದ್ದ ವರನು ಅಂತರ್ಧಾನನಾದನು. ಈ ಮಾತನ್ನು ಕೇಳಿ ಆಕೆಯ ಮಾತಾಪಿತೃಗಳು ಚಿಂತಾಕ್ರಾಂತರಾದರು. ವರನನ್ನು ಹುಡುಕುವುದಕ್ಕಾಗಿ ಪ್ರಯತ್ನಿಸಿ ಇಹಪರಗಳಿಗೆ ಸಾಧನಾಕಾರಿಯಾದ ಅನ್ನದಾನದ ನೆಪದಿಂದ ವರನನ್ನು ಹುಡುಕಬೇಕೆಂದು ಸಂಕಲ್ಪಿಸಿ ಅನ್ನದಾನವನ್ನು ಮಾಡಲು ಉಪಕ್ರಮಿಸಿದರು. ಆ ಸಮಾರಾಧನೆಯಲ್ಲಿ ಸುಶೀಲೆಯು ತನ್ನ ಪತಿಯ ಮುದ್ರಿಕಾ ಉಂಗುರವನ್ನಿಟ್ಟು ಬ್ರಾಹ್ಮಣರ ಕಾಳುಗ ಬ್ರಾಹ್ಮಣರ ಕಾಲುಗಳನ್ನು ತೊಳೆಯುವಳು. ಆಕೆಯ ತಾಯಿಯು ನೀರನ್ನು ಹಾಕುವಳು. ತಂದೆಯು ತಾಂಬೂಲಾದಿಗಳನ್ನು ಕೊಟ್ಟು ಭೋಜನ ಮಾಡಿಸುತ್ತಿದ್ದರು. ಅಣ್ಣ ತಮ್ಮಂದಿರು ಗಂಧಪುಷ್ಪಾದಿಗಳನ್ನು ಕೊಡುತ್ತಿದ್ದರು. ಈ ಪ್ರಕಾರವಾಗಿ ಅತಿಥಿ ಅತಿಥಿಗಳಿಗೆ ಸುಖವಾದ ಅನ್ನದಾನವು ನಡೆಯುತ್ತಿದ್ದಿತು. ಇತ್ತ ಶಿವನೆಂಬ ವರನು ಆತನ ಸೋದರ ಮಾವನು ಸಕಲ ಇಷ್ಟಾರ್ಥಗಳನ್ನು ಸಲ್ಲಿಸುವಂತಹ ಕಾಶಿ ಕ್ಷೇತ್ರಕ್ಕೆ ಹೋಗಿ ಪುಣ್ಯ ಪಾವನೆಯಾದ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿ ವಿಶ್ವೇಶ್ವರನನ್ನು ಸಂದರ್ಶಿಸಿ ಉತ್ತಮವಾದ ಧರ್ಮ ಕಾರ್ಯಗಳನ್ನು ಮಾಡುತ್ತಾ ಹರಿದ್ವಾರಕ್ಕೆ ಬಂದು ಅಲ್ಲಿಯೂ ಗಂಗಾ ಸ್ನಾನವನ್ನು ಮಾಡಿಕೊಂಡು ಸ್ವಾಮಿಯ ದಿವ್ಯ ದರ್ಶನದಿಂದ ಸಂತೃಪ್ತರಾಗಿ ಆ ಪ್ರದೇಶದಲ್ಲಿರುವ ಯತಿಗಳನ್ನೆಲ್ಲ ನೋಡಿ ಅವರಿಂದ ಆಶೀರ್ವಾದಗಳನ್ನು ಪಡೆದು ಮನೆಗಳಲ್ಲಿರುವ ಸದ್ಬ್ರಾಹ್ಮಣರ ದರ್ಶನವನ್ನು ಮಾಡಿ ಅವರಿಗೆ ಪೀತಾಂಬರ ದಾನಗಳನ್ನು ಕೊಟ್ಟು ಅವರಿಂದ ಚಿರಂಜೀವಿಯಾಗೆಂದು ಶಿವನು ಆಶೀರ್ವಾದವನ್ನು ಪಡೆದು ಪುನಃ ಕಾಶಿ ಕ್ಷೇತ್ರಕ್ಕೆ ಬಂದು ಅಲ್ಲಿಯೇ ಇರಲಾಗಿ ಶಿವನ ಸೋದರ ಮಾವನು ತನ್ನ ಅಳಿಯನ ಗಂಡಾಂತರದ ಬಗ್ಗೆ ಚಿಂತಿಸುತ್ತಿದ್ದನು. ಹೀಗಿರಲು ಅವನಿಗೆ ಹದಿನಾರು ವರ್ಷಗಳು ಸಂಪ್ರಾಪ್ತವಾಯಿತು. ಆಗ ಸಾಕ್ಷಾತ್ ಶಿವಮೂರ್ತಿಯು ಪ್ರತ್ಯಕ್ಷನಾಗಿ ಅವನಿಗೆ ಮಂಗಳಾಶೀರ್ವಾದವನ್ನು ಮಾಡಿದನು. ಪ್ರಾತಃ ಕಾಲದಲ್ಲಿ ಶಿವನು ಮೇಲಕ್ಕೆದ್ದು ರಾತ್ರಿಯಲ್ಲಿ ತಾನು ಯಮಭಟರೊಡನೆ ಯುದ್ಧ ಮಾಡಿದಂತೆ ಯುದ್ಧ ಮಾಡಿದಂತೆ ಸ್ವಪ್ನವಾಯಿತೆಂದು ಮಂಗಳ ಸ್ವರೂಪನಾದ ಶಿವನೇ ಬಂದು ತನ್ನನ್ನು ಕಾಪಾಡಿ ಆಶೀರ್ವದಿಸಿದನೆಂದು ಹೇಳಲು ಸಂತೋಷಿತರಾದ ಅವರಿಬ್ಬರು ಮಂಗಳ ಸ್ನಾನವನ್ನು ಮಾಡಿ ಸ್ವಾಮಿಯನ್ನು ಕೊಂಡಾಡಿ ಅಲ್ಲಿಯೇ ಇರುತ್ತಿರಲು ಒಂದು ಒಂದು ದಿನ ಕೆಲವು ಯಾತ್ರಿಕರು ಹರಿಯ ಹರಿಯು ಮಾಡುತ್ತಿದ್ದ ಅನ್ನದಾನವನ್ನು ಸುಶೀಲೆಯ ಗುಣಗಳನ್ನು ಇವರ ಮುಂದೆ ವಿಸ್ತಾರವಾಗಿ ಹೇಳಲು ಸೋದರ ಮಾವನು ಅಳಿಯನು ಹೊರಟು ಬಂದು ಹರಿಯ ಮನೆಯನ್ನು ಪ್ರವೇಶಿಸಿದರು. ಪಾದಗಳನ್ನು ತೊಳೆಯಲು ಬಂದ ಸುಶೀಲೆಯು ಈತನೇ ತನ್ನ ಪತಿಯೆಂದು ಹೇಳಲು ಹರಿಯೂ ಆತನ ಪತ್ನಿಯು ಸಂತೋಷಗೊಂಡವರಾಗಿ ಆತನಿಗೆ ತಮ್ಮ ಮಗಳನ್ನು ಅನೇಕವಾಗಿ ಧನಕನಕ ವಸ್ತು ವಾಹನಾದಿಗಳನ್ನು ಕೊಟ್ಟು ಆನಂದಿಸಿದರು. ಇತ್ತ ಧರ್ಮಪಾಲನು ತಮ್ಮ ಮಗನ ಸಮಾಚಾರವನ್ನು ತಿಳಿಯದೆ ಚಿಂತಾಕ್ರಾಂತನಾಗಿರಲು ಕೆಲವು ಮಂದಿ ಚಾರರು ಬಂದು ಅಲ್ಲಿ ನಡೆದಿರುವ ಸಮಾಚಾರಗಳನ್ನೆಲ್ಲ ಹೇಳಲು ಅತ್ಯಾಶ್ಚರ್ಯಗೊಂಡವನಾಗಿ ಮಗನನ್ನು ಸೊಸೆಯನ್ನು ಸಂತೋಷದಿಂದ ಕರೆತಂದು ಸುಶೀಲೆಯಿಂದ Mangala Gowri ವ್ರತದ ಮಹಿಮೆಯನ್ನು ಕೇಳಿ ಅದರಂತೆಯೇ ಆಕೆಯ ಕೈಯಲ್ಲಿ ವ್ರತವನ್ನು ಸಾಂಗವಾಗಿ ಮಾಡಿಸುತ್ತಿದ್ದನು. ಎಲೈ ಧರ್ಮನಂದನನೇ, ಈ ವ್ರತವನ್ನು ಶ್ರಾವಣ ಮಾಸದಲ್ಲಿ ಮಂಗಳವಾರದ ದಿನ ಆಚರಿಸಬೇಕು. ಪ್ರಾತಃ ಕಾಲದಲ್ಲಿ ಎದ್ದು ಮಂಗಳ ಸ್ನಾನ ಮಾಡಿ ಮಂಗಳ ಗೌರಿಯನ್ನು ಪ್ರತಿಷ್ಠಾಪಿಸಿ ಷೋಡಶೋಪಚಾರ ಪೂಜಾ ಕ್ರಮದಿಂದ ದೇವಿಯನ್ನು ಆರಾಧಿಸಬೇಕು. ಹದಿನಾರು ದೀಪಗಳನ್ನು ದೇವಿಗೆ ಇಡಬೇಕು. ಈ ಹದಿನಾರು ದೀಪಗಳನ್ನು ಹದಿನಾರು ಮಂದಿ ಸುಹಾಸಿನಿಯರಿಗೆ ಕೊಡಬೇಕು. ಆ ದಿನ ಉಪ್ಪಿಲ್ಲದ ಅನ್ನವನ್ನು ಭುಂಜಿಸಬೇಕು ಎಂಬುದಾಗಿ ಶ್ರೀಕೃಷ್ಣನು ಹೇಳಿದನೆಂಬಲ್ಲಿಗೆ Vratkatha ಮುಗಿಯಿತು. Mangala Gowri ವ್ರತ ಕಥೆ ಸಂಪೂರ್ಣಂ.